Madam, ಹೇಗೆ ಅನ್ಸುತ್ತೆ cinema?
Super movie, must watch. Too good. She'll talk more about it.
ತುಂಬ ಚೆನ್ನಾಗಿತ್ತು.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಯ್ತು, ಪ್ಲಾಟ್ ಎಲ್ಲ, ಮೂವಿ ತುಂಬ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ ಹೇಗಿದೆ?
ಸಾಂಗ್ ಚೆನ್ನಾಗಿದೆ, ವೆರಿ ನೈಸ್.
ತಂಡ ಹೇಗೆ ಮಾಡಿದ್ದಾರೆ?
ಹಾಂ.
ಹೊಸ ತಂಡ ಹೇಗೆ ಮಾಡಿದ್ದಾರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೇಕು, must watch movie.
Happy song. Love the song, love the direction, super acting. Must watch.
Thank you. ಹೇಗೆ ಅನಿಸ್ತು?
ಪರವಾಗಿಲ್ಲ, ಚೆನ್ನಾಗಿದೆ, ಒಂದ್ಸಾರಿ ನೋಡ್ಬೋದು.
ಸರ್, ಹೇಗೆ ಅನಿಸ್ತು?
Mind blowing comedy movie, and team has done a very good job. Thank you.
Sir, ಹೇಗೆ ಅನಿಸ್ತು ಸಿನಿಮಾ? ಹೇಗೆ?
ಒಳ್ಳೆ.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಬ್ರೋ, ಹೇಗೆ ಅನಿಸ್ತು? ಸರ್, ಹೇಗೆ ಅನಿಸ್ತು?
ಚೆನ್ನಾಗಿತ್ತು.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಕಾಮಿಡಿ ಆ್ಯಂಡ್ ಸಿಂಪಲ್ ಆಗಿ ಎಲ್ಲ ಯಂಗ್ಸ್ಟರ್ಸು ಮತ್ತು ಫ್ರೆಶ್ ಫೇಸಸ್ಸು ಚೆನ್ನಾಗಿ ಮಾಡಿದ್ದಾರೆ. ಎಂಟರ್ಟೈನಿಂಗ್ ಆಗಿತ್ತು.
ಹೇಗಿತ್ತು ಬ್ರೋ?
ಸರ್, ಚೆನ್ನಾಗಿದೆ ಸರ್ ಮೂವಿ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಕಾಮಿಡಿ, ಸಾಂಗ್ಸ್ ಎಲ್ಲ ಸಖತ್ತಾಗಿದೆ ಸರ್.
ಹೊಸಬರು ತಂಡ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿದೆ ಸರ್, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಸಾಂಗ್ಸ್ ಅಂತ ಅದ್ಭುತವಾಗಿದೆ sir. Okay, thank you.
Sir, ಹೇಗಿತ್ತು ಸಿನಿಮಾ? ಚೆನ್ನಾಗಿದೆ. ಸರ್, ಹೇಗಿತ್ತು? ಪರವಾಗಿಲ್ಲ.
ಪರವಾಗಿಲ್ಲ, ಚೆನ್ನಾಗೈತೆ ಫಿಲಿಮ್, ಸೂಪರ್ ಆಗೈತೆ.
ಇಷ್ಟ ಆಯ್ತಾ ನಿಮಗೆ?
ಹಾಂ, ಇಷ್ಟ ಆಯ್ತು sir.
Hero, heroine, comedy, timing, direction, photography, camera, screenplay ತುಂಬ ಚೆನ್ನಾಗಿದೆ. ತುಂಬ ಖುಷಿ ನಮಗೆ. ಕನ್ನಡ ಮೂವಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಥಿಯೇಟರ್ ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಎಷ್ಟೊಂದು ಖುಷಿ ಆಗಿದೆ ನಮಗೆ. ಎಷ್ಟೊಂದು ಇಷ್ಟ ಆಯಿತು. ಕಾಮಿಡಿ ಏನು ಚೆನ್ನಾಗಿತ್ತು. ತುಂಬ ಖುಷಿ ನಮಗೆ. ಕನ್ನಡ ಮೂವಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಥಿಯೇಟರ್ ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ ತುಂಬ ಖುಷಿಯಾಗಿ ಮನೆಗೆ ಹೋಗ್ತೀವಿ. ಈ ತೂತ್ಕಾಸ್ ಮೂವಿ ಡೆಫಿನೆಟ್ ಆಗಿ ಹಿಟ್ ಆಗುತ್ತೆ. ಎಸ್.
ತುಂಬ ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಹೊಸಬರು ತಂಡ ಹೇಗೆ ಮಾಡಿದ್ದಾರೆ ಸರ್?
ಇಲ್ಲ, ಹೊಸಬರು ಸಿನಿಮಾ ಅಂತ ಅನ್ಸಲ್ಲ, ತುಂಬ ಎಕ್ಸ್ಪೀರಿಯನ್ಸ್ ಇರೋರೇ ಮಾಡಿದ್ದಾರೆ ಅನ್ಸುತ್ತೆ. Thank you.
ಹೇಗಿತ್ತು?
ಫಿಲಮ್ ಸಿಕ್ಕಾಪಟ್ಟೆ ಇದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ನಮಗೆಲ್ಲ ಇಲ್ಲ, ಅದ್ರಲ್ಲಿ ಭಾಳ ಇಷ್ಟ ಆಗಿದೆ ಹೇಳಕ್ಕೆಲ್ಲ.